ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. JNANA GANGOTHRI ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರ, ವಿಜಯನಗರ, ಬೆಂಗಳೂರು ಇವರ ವತಿಯಿಂದ ನಡೀತಾ ಇರುವಂತಹ ಕ್ಷಿಪ್ರ ಕಲಿಕಾ ಸರಣಿಯ ಕೊನೆಯ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ. Friends, I welcome you all to the last session of the rapid learning course of JNANA GANGOTHRI Competitive Examination Coaching Centre, Vijayanagar, Bengaluru. ನಾವು ವ್ಯಾಕರಣದ ಕೆಲವು ಅತ್ಯಂತ ಪ್ರಮುಖ ಭಾಗಗಳನ್ನು ಅನುವಾದಿಸುವಾಗ ಯಾವುದನ್ನು ನೋಡಬೇಕು ಅಂತ ಹೇಳಿ, ಯಾವುದನ್ನು ಕಲ್ತ್ಕೋಬೇಕು ಕ್ಯಾಪ್ಸುಲೇಟ್ ಮಾಡಿ ಕೊಟ್ಬಿಟ್ಟಿದ್ವಿ. ಇದಿಷ್ಟನ್ನು ನೋಡಿಬಿಟ್ರೆ ಈಗ 8 ತರಗತಿಗಳು ಈ ಸರಣಿಯಲ್ಲಿ ಬಂದಿದ್ದಾವೆ. ಈ 8 ತರಗತಿಗಳನ್ನು ನೀವು ಒಂದೊಮ್ಮೆ ನೋಡ್ಕೊಂಡ್ಬಿಟ್ರೆ ಎಲ್ಲ ಪರೀಕ್ಷೆಗೆ ನಾವು ಅನುವಾದಿಸುವಾಗ ಸಹಾಯವಾಗುತ್ತೆ. ಇದನ್ನು ಮತ್ತು PSI ಪತ್ರಿಕೆ ಒಂದಕ್ಕೆ ಅತಿ ಹೆಚ್ಚಿಗೆ ನಾವು ಅದನ್ನೇ ದೃಷ್ಟಿಯಲ್ಲಿಟ್ಕೊಂಡು ಈ 545 ಹುದ್ದೆಗಳಿಗೆ ಬರೀತಾ ಇರುವಂತಹ ಪರೀಕ್ಷೆಯನ್ನೇ ದೃಷ್ಟಿಯಲ್ಲಿರಿಸಿಕೊಂಡು ನಾವು ಬರೀತಾ ಇರುವಂತಹ ಪರೀಕ್ಷೆಗೆ ಈ ಕಲಿಕಾ ಸರಣಿಯನ್ನು ನಾವು ನಡೆಸ್ತಾ ಇದ್ವಿ. ಈ ಸರಣಿಯ ಕೊನೆಯ ತರಗತಿಯಲ್ಲಿ ನಾವು ಯಾವ ಅಂಶವನ್ನು ಕಲ್ತ್ಕೊಳ್ತೀವಿ ಒಂದೊಂದ್ರಲ್ಲಿ ಒಂದೊಂದು. ಹಾಗೆ ಇಷ್ಟು ದಿನ ನಾವೇನು ಮಾಡಿದ್ವಿ, ದೊಡ್ಡ ದೊಡ್ಡ ವಾಕ್ಯಗಳಿದ್ದಂತಹ ಪುಟ್ಟ ವಾಕ್ಯಬಂಧಗಳನ್ನು ಕಲ್ತ್ಕೊಳ್ತಾ ಇದ್ವಿ. ಸ್ನೇಹಿತರೆ, ಇವತ್ತು ಅಷ್ಟೇನು ದೊಡ್ಡದಲ್ಲದ ವಾಕ್ಯಬಂಧ, ಆದರೆ ದೊಡ್ಡ ದೊಡ್ಡ ವಾಕ್ಯಗಳು ಅಂತಿಲ್ಲ, ಸರಳವಾಗಿರೋದನ್ನು ತಗೊಂಡಿದ್ದೀವಿ. ಕೊನೆ ತರಗತಿ ಹೆದರಿಸಬಾರ್ದು, ನಮ್ಮನ್ನು ಉತ್ತೇಜಿಸಬೇಕು ಅನ್ನುವಂಥ ಕಾರಣಕ್ಕೆ ಒಂದು ಚಿಕ್ಕ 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 ವಾಕ್ಯಗಳಿರುವ ಒಂದು ಸುಮಾರಾದ ಒಂದು 4-5 ಸಾಲುಗಳು ಅಥವಾ ವಾಕ್ಯಗಳಿರುವಂತಹ ಒಂದು ವಾಕ್ಯಬಂಧವನ್ನು ತಗೊಂಡಿದ್ದೀವಿ. Friends, we will just have a look at the passage and do it. ಸ್ನೇಹಿತರೆ, ಇದು ನಮ್ಮನ್ನು ಎಚ್ಚರಿಸುವ, ಚೈತನ್ಯಗೊಳಿಸುವ, ಉತ್ತೇಜಿಸುವಂತಹ ಎಲ್ಲ ದ್ಯೋತಕಗಳನ್ನು ನಾವು ನೋಡ್ತಾ ಇದ್ದೀವಿ. ಇದಾದ ನಂತರ PSI ಪತ್ರಿಕೆ ಒಂದು ಪುಸ್ತಕ. ಸ್ನೇಹಿತರೆ, ಈ ಪರೀಕ್ಷೆಗಲ್ಲದಿದ್ದರೂ ಮುಂದಿನ ಪರೀಕ್ಷೆಗಳಿಗೆ ನಿಮಗಲ್ಲದಿದ್ದರೂ ನಿಮ್ಮ ಬ್ರದರ್ಸ್, ಸಿಸ್ಟರ್ಸ್, ಕಸಿನ್ಸ್, ಫ್ರೆಂಡ್ಸ್ ಯಾರಿಗಾದರೂ ನೀವು ಸಜೆಸ್ಟ್ ಮಾಡಬಹುದಾದಂಥ ಪತ್ರಿಕೆ ಒಂದರ ಪಠ್ಯ ಪುಸ್ತಕ, text book for PSI paper 1. ಇದನ್ನು ಟೈಲರ್ ಮೇಡ್ ಮಾಡಲಾಗಿದೆ. ಇದನ್ನು ನೀವು ಉಪಯೋಗಿಸಬಹುದು. ಈ ಪುಸ್ತಕ ಎಲ್ಲ ಮಾರುಕಟ್ಟೆಯ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ಲಭ್ಯವಿದೆ. ಇಲ್ಲದಿದ್ದಲ್ಲಿ ನೀವು ನಮಗೆ ಫೋನಾಯಿಸಬಹುದು. ಪರದೆ ಮೇಲೆ ಕಾಣುವಂತಹ ಸಂಖ್ಯೆಗಳಿಗೆ ನಾವು ನಿಮ್ಮನ್ನು ತಕ್ಷಣವೇ ತಲುಪ್ತೀವಿ ನಮ್ಮ ಪುಸ್ತಕದ ಮುಖಾಂತರ. ಸರಿ ಅಲ್ವಾ? ಹೋಗೋಣ ಅಲ್ವಾ? ಹಾಗಾದರೆ ನಮ್ಮ ಈ ದಿನದ ಕಲಿಕೆಗೆ ಈ ದಿನ ನಾವು ಕಲಿತಾ ಇರುವಂಥದ್ದು ಮಾಡೆಲ್ಸ್ ಅನ್ನುವಂಥದ್ದು. ಸ್ನೇಹಿತರೆ, ಹೆಸರೇನೇ ಹೇಳಲಿ, ನಾವು ಸಾಧಾರಣವಾಗಿ ಬಳಸುವಂಥದ್ದು ಕ್ಯಾನ್ ಬಳಸ್ತೀವಿ, ಮೇ ಬಳಸ್ತೀವಿ, ವಿಲ್ ಬಳಸೇ ಬಳಸ್ತೀವಿ, ಶಲ್ ಅದು ಬಳಸ್ತೀವಿ. ಅದು ಎರಡೂ ಕೂಡ ಫ್ಯೂಚರ್ ಟೆನ್ಸಲ್ಲೇ ಬಳಸೋವಾಗ ನಾ ಎಲ್ಲಿ ವಿಲ್ ಬಳಸಬೇಕು, ಎಲ್ಲಿ ಶಲ್ ಬಳಸಬೇಕು ಅಂದರೆ ಸ್ನೇಹಿತರೆ ನೆನಪಿರಲಿ, ವಿಲ್ ಅಂತಂದರೆ ಏನಪ್ಪ ಅರ್ಥ? ಮೊಟ್ಟ ಮೊದಲನೇದು ಮಾಡೆಲ್ಸ್ ಅಂದರೆ ಏನರ್ಥ ಅಂತಂದರೆ ಮಾಡೆಲ್ಗೆ ನೋಡ್ಕೊಂಬಿಡಿ, ಸ್ಪೆಲ್ಲಿಂಗ್ ಏನಂತ ಬರೆದಿದೆ, MODAL ಅಂತ ಹೇಳಿ ಬರೆದಿದೆ. ಇಂಗ್ಲೀಷ್ ವ್ಯಾಕರಣದಲ್ಲಿ ಬರೆಯುವಾಗ ನಾನು ಮಾಡೆಲ್ ಆಕ್ಸಿಲರಿಗೆ ಹೀಗಂತ ಹೇಳಿ ಬರ್ಕೋಬೇಕು ಅನ್ನೋದನ್ನು ನೆನ್ಪಿಟ್ಕೊಂಬಿಡಿ ಸ್ನೇಹಿತರೆ. ಇದು this is a word which is used with the main verb. ಒಂದು ಮುಖ್ಯ ಕ್ರಿಯಾಪದದೊಂದಿಗೆ ಇದನ್ನು ಬಳಸಲಾಗುತ್ತೆ. ಹಾಗಂತಂದರೆ ಇದು ಸಹಾಯಕ ಕ್ರಿಯಾಪದ ಅನ್ನೋದು ನೆನಪಿದು ಬಿಡಲಿ. ಇದು ಏನನ್ನು ವ್ಯಕ್ತಪಡಿಸುತ್ತೆ? ಸಹಾಯಕ ಕ್ರಿಯಾಪದವಾದರೂ ಕೂಡ ಇಷ್ಟು ದಿನ ನಾವು ಈಸು, ವಾಸು, ಆರು, ವರು ಇದೆಲ್ಲ ನೋಡಿದ್ರೆ ನಂಬರು ಮತ್ತು ಟೆನ್ಸ್ ಅಂತ ತಿಳಿಸುತ್ತೆ. ಆದರೆ ಇಲ್ಲಿ ಈ ಆಕ್ಸಿಲರಿ ವರ್ಬ್ಸ್ ಏನನ್ನು ತಿಳಿಸುತ್ತೆ ಅಂದರೆ ಪಾಸಿಬಿಲಿಟಿ, ಸಾಧ್ಯತೆಯನ್ನು ತಿಳಿಸುತ್ತೆ, ಇಂಟೆನ್ಷನ್, ನಮ್ಮ ಉದ್ದೇಶಗಳನ್ನು ತಿಳಿಸುತ್ತೆ, ನೆಸೆಸಿಟಿ, ಅವಶ್ಯಕತೆಗಳನ್ನು ತಿಳಿಸುತ್ತೆ. ಈ ಎಲ್ಲವನ್ನು ವ್ಯಕ್ತಪಡಿಸುವಂತಹ ಹೆಲ್ಪಿಂಗ್ ವರ್ಬ್ಗಳನ್ನು ನಾವು ಮಾಡೆಲ್ಸ್ ಅಂತ ಹೇಳಿ ಕರಿತೀವಿ. MODAL. ಅದನ್ನು ಮಾಡೆಲ್, ಮಾಡೆಲ್ ಬೇರೆ ಬೇರೆ ರೀತಿಯಲ್ಲಿ ಉಚ್ಚಾರಣೆಯನ್ನು ನೀವು ಕಾಣಬಹುದು, ಸರಿ ಅಲ್ವಾ? ಇದನ್ನು ಕಾಮನ್ಲಿ ಟ್ರಾನ್ಸ್ಲೇಷನಲ್ಲಿ ಯೂಸ್ ಮಾಡುವಂಥದ್ದು ನಾ ಹೇಳ್ತಿದ್ದೆ. Will, shall, can, May, ಈ ನಾಲ್ಕು ಅದರ ರೂಪಾಂತರಗಳು. Will, would, can, could, shall, should. ಹಾಗೆಯೇ ಮೇ, ಮೈಟ್ ಅನ್ನುವಂಥದ್ದನ್ನು ನಾನು ನೋಡ್ಕೊಂಡ್ಬಿಡ್ಬೇಕು ಸ್ನೇಹಿತರೆ. ವಿಲ್ ಅಂತಂದರೆ ಏನರ್ಥ? ಈ ವ್ಯಾಕರಣ ಭಾಗವಾಗಿ ಬಿಟ್ಟು ನೋಡಿದ್ರು ಕೂಡ ವಿಲ್ ಅಂತ ಹೇಳಿದ್ರೆ ನನ್ನಿಷ್ಟ, ನನ್ನಿಚ್ಛೆ ಅನ್ನುವಂಥದ್ದು, ಹೌದಲ್ವಾ? ಯಾರಾದರೂ ನನ್ನ ಇಚ್ಛೆಯನ್ನು ನಿಯಂತ್ರಿಸಬಹುದಾ? ಸಾಧ್ಯವೇ ಇಲ್ಲ, ಹೌದಲ್ವಾ? ನನ್ನ ಆ್ಯಕ್ಷನ್ಸನ್ನು ನಿಯಂತ್ರಿಸಬಹುದಾಗಲಿ ನನ್ನ ಇಚ್ಛೆಯನ್ನು ನಿಯಂತ್ರಿಸೋದಕ್ಕಾಗೋದಿಲ್ಲ. ಹಾಗೇನೇ ಬಹಳಷ್ಟು ಸ್ನೇಹಿತರು ಅಲ್ಲ, ಎಲ್ಲರೂ ಕೂಡ, ಎಲ್ಲರನ್ನು ನಿಮ್ಮ ಇಚ್ಛೆಯನ್ನು ನಾ ಕಂಟ್ರೋಲ್ ಮಾಡಬಹುದಾ? ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆದೇಶಗಳನ್ನು ಕೊಡಬಹುದಾಗಲಿ ಕಂಟ್ರೋಲ್ ಮಾಡೋದಂತೂ ಸಾಧ್ಯ ಇಲ್ಲ, ಹೌದಲ್ವಾ? ಆದ್ದರಿಂದ ಫಸ್ಟ್ ಪರ್ಸನ್ನಲ್ಲಿ ಬರೆಯುವಾಗ I will ಅಂತ ಬರೆಯುವಂಥದ್ದು ಹೆಚ್ಚು ಪ್ರಭಾವಿಯಾಗಿರುತ್ತೆ. I will come and meet you tomorrow ಅಂದರೆ, I will come ಅಂದರೆ ಬಂದೇ ಬರ್ತೀನಿ ಅಂತ. I shall come to meet you tomorrow ಅಂದರೆ ಬರ್ತೀನಿ ಬಿಡಪ್ಪ ನಾಳೆ ಎಷ್ಟೋ ಒಂದಷ್ಟು ಹೊತ್ತಿಗೆ, ಆಗಲಿಲ್ಲ ಅಂದರೆ ಇನ್ನೊಂದು ದಿನ ಅನ್ನುವಂಥ ಅರ್ಥದಲ್ಲಿ ಶಲ್ ಕಮ್ ಅಂತ ಹೇಳಿದ್ರೆ ಫಸ್ಟ್ ಪರ್ಸನ್ನಲ್ಲಿ ಅಂಥದ್ದೊಂದು ಹೆಚ್ಚಿನ ಪ್ರಭಾವವಿಲ್ಲ. We will win the race ಅಂತಂದರೆ ನಾವು ಗೆದ್ದೇ ಗೆಲ್ತೀವಿ. Whereas we shall do it, if not this exam the next exam. ನಾವು ಮಾಡ್ತೀವಪ್ಪ ಇವಾಗೆಲ್ಲ ಅಂದರೂ ಡೆಫಿನೆಟ್ ಅಷ್ಟೇ ಅಂತ ಹೇಳುವಂಥದ್ದು. We shall do it ಅಂತ ಹೇಳಿದ್ರೆ ಮಾಡೋಣ, just wait, we shall do it, ಓಕೆನಾ? We will do it ಅಂದರೆ ಮಾಡೇ ಮಾಡ್ತೀವಿ. We shall do it ಅಂದರೆ ಮುಂದೊಂದು ದಿನ ಮಾಡ್ತೀವಿ. ಮಾಡೋದು ಹೌದೇನೋ ಹೌದೇನೋ ಮಾಡ್ತೀವಿ, ಹೌದಲ್ವಾ? ಸರಿ, ಅದಕ್ಕೆ ಅಂತ ಹೇಳಿ ಕ್ಯಾನ್ ಅಂತ ಹೇಳಿದ್ರೆ ಇದು ನನ್ನ ಭೌತಿಕ ಶಕ್ತಿಗೆ ಮಾತ್ರ ಮತ್ತು ಸಂಬಂಧಿಸಿದ್ದು. Can I do this?
ಮಾಡೋಕ್ಕೆ ಸಾಧ್ಯ ಆಗುತ್ತಾ ನನಗೆ? Can I walk a mile now instantly? ಈ ತಕ್ಷಣಕ್ಕೆ ನಾನು ನಡಿಬಹುದಾ ಅಂತ ಕೇಳಿದ್ರೆ ಕ್ಯಾನ್ ಅಂತಂದರೆ ಭೌತಿಕ ಶಕ್ತಿ, ಮೇ ಅಂತಂದರೆ 50-50 ಯಾವಾಗ್ಲೂ. ಮೇ ಅಂದರೆ 50-50. ಶೆಲ್ ಏನು ಗೊತ್ತಾ ಸ್ನೇಹಿತರೆ, ಶೆಲ್ ಅನ್ನುವಂಥದ್ದು ಸೆಕೆಂಡ್ ಪರ್ಸನ್ನಲ್ಲಿ ಹೆಚ್ಚು ಪ್ರಭಾವಿಯಾಗಿರುತ್ತೆ. ಸೆಕೆಂಡ್ ಪರ್ಸನ್ ಹಾಗಂತಂದರೆ ಇವಾಗ ನಾನೇನಾದರೂ you shall write the exam ಅಂದರೆ ಅದು ನನ್ನ ಆದೇಶ ಆಗೋಯ್ತು. It becomes my orders. You shall write the exam tomorrow. ನಿಮಗೆ ಅರ್ಧ ಮನಸ್ಸಿರುತ್ತೆ, ಬೇಡ ಇದು ಬೇಡ, ಹೊಸದು ಬರಿತೀನಿ, ಪ್ರಿಪೇರ್ ಆಗಿಲ್ಲ, ನಾನು ಬಿಡೋದಿಲ್ಲ ನಿಮ್ಮನ್ನ, ಆಯಿತಾ? He will come, I know, he will pass the examination, I know, pass ಮಾಡ್ತಾರೆ ಬಿಡಿ ಅಂತ ಹೇಳೋದು ಹಾಗಂತ. But he shall pass the examination ಅಂದರೆ ನನ್ನ ಆದೇಶದ ಮೇರೆಗೆ ಪರೀಕ್ಷೆಯನ್ನು ಅವರು ತೇರ್ಗಡೆ ಆಗ್ತಾರೆ, ಉತ್ತೀರ್ಣರಾಗ್ತಾರೆ ಅಂತ ಹೇಳುವಂಥ ಮಾತಿಗೆ. ಸಿ here, shell ಅನ್ನುವಂಥದ್ದು ಸೆಕೆಂಡ್ ಥರ್ಡ್ ಪರ್ಸನಲ್ಲಿ ಆದೇಶಪೂರ್ವಕವಾಗಿ ಬಳಕೆ ಆಗುವಂಥ ಪದ. ಅದೇ ಮೊದಲನೇ ಪರ್ಸನ್ನಲ್ಲಿ ಬಳಸಿದ್ದೆ ಆದರೆ ಮುಂದೊಂದು ದಿನ ಫ್ಯೂಚರ್ ಟೆನ್ಸ್, will ಅಂದರೂ ಫ್ಯೂಚರ್ ಟೆನ್ಸ್, ಖಡಾಖಂಡಿತ ಖಚಿತ ಅಂತ ಹೇಳೋದಿಕ್ಕೆ ಬಳಸುವಂಥದ್ದು, ಸರಿ ಅಲ್ವಾ? ಮತ್ತೆ ಅದಕ್ಕೆ ನೀವೇನಾದರೂ ಒಳಗೆ ಬರಬೇಕು ಅಂದರೆ ಪರ್ಮಿಷನ್ ಕೇಳಬೇಕಂದ್ರೆ ಶಲ್ I come in ಅಥವಾ ಮೇ I come in ಅಂತ ಕೇಳ್ತೀರಾ. ಬೋರ್ಡ್ ಹಾಕ್ಕೊಂಡಿದ್ರೆ ಮೇ I help you ಅಂತ ಹಾಕ್ಕೊಂಡಿರ್ತಾರೆ. Will I help you, can I help you, can I help you ಹಾಕಿರಲ್ಲ. Shall I help you, may no no may I help you ಅಂತ ಹಾಕಿರ್ತಾರೆ. ಮಾಡಬಹುದಾ, ನಿಮಗೆ ಸಹಾಯವೆಸಗಬಹುದಾ, ಏನು ಸಹಾಯ ಮಾಡಬಲ್ಲೆ ಅಂತ ಹೇಳಿ ಕೇಳುವಂತಹ ಬೋರ್ಡನ್ನು ಹಾಕಿರ್ತಾರೆ. ಮೇ ಅಂದರೆ 50-50 ಅಂತ, ಮಾಡ್ಬೋದು, ಮಾಡದೇ ಇರ್ಬೋದು. I may write tomorrow's exam, I don't know, ಹೌದಲ್ವಾ? ಹೀಗಂತ ಬಳಸುವಂಥದ್ದು. ವುಡ್ಡು, ಕುಡ್ಡು, should, mite ಇದೆಯಲ್ಲ ಸ್ನೇಹಿತರೆ, ವುಡ್ ಅಂಡ್ could ಅನ್ನುವಂಥ ಎರಡೂ ಪದಗಳನ್ನು ನಾವು ಪಾಸ್ಟ್ ಟೆನ್ಸಲ್ಲೇ ಬಳಕೆ ಮಾಡುವಂಥದ್ದು ಸಾಧಾರಣವಾದ ಬಳಕೆಗಳು. ಇದನ್ನು ನೀವು ಬಳಸಿ. I could have done this ಅಂತ ಹೇಳಿ ಬಳಸ್ತೀವಿ. Could have done, I would have done this. I should have ಅಂದರೆ ಮಾಡೇ ಮಾಡಬೇಕು. ಶುಡ್ ಅನ್ನುವಂಥದ್ದಕ್ಕೆ ಮತ್ತೊಂದು ಅರ್ಥ. ಶುಡ್ ಎಲ್ಲ ಕಾಲಮಾನಗಳಲ್ಲಿ ಬಳಸ್ತೀವಿ. I should have done this, I should do my homework now, I should go to examination tomorrow. Should ಅಂದರೆ ಕಂಪಲ್ಸರಿ. ಮಸ್ಟ್ ಅಂಡ್ should ಅಂತ ಹೇಳುವಂಥದ್ದು ಒಂದು ನುಡಿಗಟ್ಟು, it is a phrase, ಸರಿ ಅಲ್ವಾ? ಮಸ್ಟ್ ಅಂಡ್ should. Mite ಅಂತ ಹೇಳಿದ್ರೆ ಇಲ್ಲಿ ನೀವು ಮೈಟ್ ಅಂದರೆ ಶಕ್ತಿ ಅನ್ನೋದಕ್ಕೆ, I will try my might to do my best ಅಂತ ಹೇಳ್ತೀರಲ್ಲ, ಆ ಮೈಟ್ ಬೇರೆ. ಆದರೆ ಇಲ್ಲಿ ಕ್ರಿಯಾಪದವಾಗಿ ಬಳಸುವಾಗ ಮೈಟ್ ಅಂದರೆ ಮಾಡಬಹುದು. I might come and talk to you, I don't know ಅಂತ ಹೇಳ್ತೀವಲ್ವ, ಅದಕ್ಕೆ ಮೈಟ್ ಅಂತ ಹೇಳಿ ಬಳಸ್ತೀವಿ. ಸ್ನೇಹಿತರೆ, ಇದರೊಂದಿಗೆ ನಮ್ಮ ವ್ಯಾಕರಣದ ಕಲಿಕೆ ಸಂಪೂರ್ಣವಾಗುತ್ತೆ. ಎಲ್ಲ ಆಸ್ಪೆಕ್ಟ್ಸನ್ನು ಕಲ್ತಿದ್ದೀವಿ, ಒಂದನ್ನು ಬಿಟ್ಟಿಲ್ಲ. ಈ ತರಗತಿಗಳನ್ನು, ಈ ಸರಣಿಯನ್ನು ನೀವು ನೋಡಿದ್ದೆ ಆದರೆ ಇದರಲ್ಲಿ ನಮ್ಮ ಟ್ರಾನ್ಸ್ಲೇಷನ್ಗೆ ಬೇಕಾಗಿರುವಂಥದ್ದು ಯಾವುದನ್ನು ಬಿಟ್ಟಿಲ್ಲ, ಸರಿ ಅಲ್ವಾ? ಒಂದ್ಸಲಿ ಸುಮ್ಮನೆ ಹಾಗೆ ಒಂದು ಒಂದ್ಸಲಿ ಹಿಂಗೆ ಕಣ್ಣಾಡಿಸ್ಬಿಡಿ, ಮತ್ತೆ ಹೋಗೋಣ. ಹಾಗಾದರೆ ಮುಂದೆ ನೋಡಿ, ಇವತ್ತು ನಾವು ಅನುವಾದಿಸ್ತಿರುವಂಥ ವಾಕ್ಯಬಂಧ ಇದಾಗಿದೆ. ಇದನ್ನು ನೋಡ್ಕೊಂಬಿಡೋಣ. ಅಷ್ಟೇನು ಕಷ್ಟವಲ್ಲದ ವಾಕ್ಯಬಂಧವನ್ನು ತಗೊಂಡಿದ್ದೀನಿ. ಸ್ವಲ್ಪ ಸಾಧಾರಣವಾಗಿ ಸುಲಭವಾಗಿ ಇರಲಿ ಅಂತ ನಾವು ಇಂಗ್ಲೀಷಿಂದ ಕನ್ನಡಕ್ಕೆ ಮಾಡುವಂತಹ ವಾಕ್ಯಬಂಧವನ್ನೇ ತಗೊಂಡಿದ್ದೀವಿ. ನೋಡ್ಕೊಂಬಿಡೋಣ. The quality of teaching and academic work in general will decline. ಬರ್ತಾ ಬರ್ತಾ ಶಿಕ್ಷಣದ ಹಾಗೆ ಕಲಿಕೆ ಅಥವಾ ಶೈಕ್ಷಣಿಕ ಕೆಲಸ ಏನಿದೆಯಲ್ಲ ಅದು ಬರ್ತಾ ಬರ್ತಾ ಕ್ಷೀಣಿಸ್ತಾ ಇರತ್ತೆ ಅಂತ ಹೇಳ್ಬಿಟ್ಟು, ಹೌದಾ? ತುಂಬ ಹಿಂದೆ, ಅದಕ್ಕೆ ಹಿಂದೆ, ಅದಕ್ಕೆ ಹಿಂದೆ ಆ ವಿಶ್ವವಿದ್ಯಾನಿಲಯ, ಈ ವಿಶ್ವವಿದ್ಯಾನಿಲಯ ಇದೆಲ್ಲ ಮಾತಾಡ್ತಿರ್ತೀವಲ್ಲ, ಹೌದು, ಬರ್ತಾ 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 ಸ್ವಲ್ಪ ಇಳಿಮುಖವಾಗುತ್ತೆ ಅನ್ನುವಂಥದ್ದು. It will decline. ಅದು ಹೋಗ್ತಾ ದಾರಿ ಕಳೆದಂತೆಲ್ಲ ಅದು ಸ್ವಲ್ಪ ಮಟ್ಟ ಕೆಳಗಾಗ್ತಾನೆ ಇರುತ್ತೆ ಅನ್ನುವಂಥದ್ದನ್ನು ನಾವು ಏನು ಮಾಡೋಕ್ಕೆ ಬರಲ್ಲ. ಆದರೆ ಪ್ರಾಕ್ಟಿಕಲ್ ಇರುವಂಥದ್ರಲ್ಲಿ the best ಮಾಡಬೇಕು ಅನ್ನುವಂಥದ್ದಂತೂ ಸರಿನೇ, ಹೌದಾ? ಮುಂಚೆ ಮೇಷ್ಟ್ರುಗಳು ಸುಮ್ಮನೆ ಹಾಗೆ ಹೇಳ್ತಿದ್ರು, ಆಮೇಲಿಂದ ಪುಸ್ತಕ ರೂಪದಲ್ಲಿ ಬಂತು, ಆಮೇಲಿಂದ ನೋಡ್ಕೊಂಡು ಹೇಳ್ತಾ ಇದ್ರು. ಇವಾಗಂತೂ ಮೇಷ್ಟ್ರ ಕೆಲಸ ತುಂಬ ಸುಲಭ, PPT ಹಾಕೋ ನೋಡ್ಕೋ ಹೇಳು, ಹೌದಲ್ವಾ? ಹಿಂಗಾಗ್ಬಿಟ್ಟಿದೆ. ಅದರಿಂದ ಇದು ಬರ್ತಾ ಬರ್ತಾ ಡಿಕ್ಲೈನ್ ಆಗುತ್ತೆ ಅನ್ನುವಂಥದ್ದು ಸರಿ. Okay, while it is true, ಹೌದಾಗ್ಯೂ, ವೈಲ್ ಅಂತಂದರೆ ಇದು ಹೌದು, ಇದು ಹಾಗಿದ್ದಾಗ್ಯೂ, while it is true that some college teachers, ಇಲ್ಲಿ ಮಾತಾಡ್ತಾ ಇರೋದು ಮಹಾವಿದ್ಯಾಲಯಗಳ ಬೋಧಕರ ಬಗೆಗೆ, the lecturers of colleges ಬಗ್ಗೆ ಮಾತಾಡ್ತಾ ಇದ್ದಾರೆ. Do not take their classes regularly, ನಿಯಮಿತವಾಗಿ ತಗೊಳ್ಳೋದೇ ಇಲ್ಲ. ಯಾಕಂದರೆ the UGC scale has been set ಅಂತ ಹೇಳಿ ಸಂಬಳ ಬರುತ್ತೆ. The UGC and the institutions concerned, concerned ಅಂತಂದರೆ ಕನ್ಸರ್ನ್ ಅಂದರೆ ಕಾಳಜಿನೂ ಇರುತ್ತೆ. I am concerned about you, ನನಗೆ ನಿಮ್ಮ ಬಗ್ಗೆ ಹೆಚ್ಚಿನ ಕಾಳಜಿ ಇದೆ ಅಂತ. ಹಾಗಲ್ಲ, ಇಲ್ಲಿ ಕನ್ಸರ್ನ್ ಅಂದರೆ ಸಂಬಂಧಿತ ಅಂತ ಹೇಳೋದಕ್ಕೆ. Concern must find a proper way to hold them accountable. Hold them accountable ಅಂತ ಹೇಳಿದ್ರೆ ಅವರನ್ನು ಹೊಣೆಗಾರರನ್ನಾಗಿಸೋದಿಕ್ಕೆ ಹಿಡಿದಿಟ್ಕೋಬೇಕು, ಹೌದಲ್ವಾ? ಅವ್ರ ಮೇಲೆ ಹೊಣೆಯನ್ನು ನಾವು ಹೊರಿಸ್ಬೇಕು ಅಂದರೆ ನಿಮಗೆ ಆ ಕೆಲಸ ಕೊಟ್ಟಿದ್ದೀವಿ, ಸಂಬಳ ಕೊಡ್ತಾ ಇದ್ದೀವಿ, ನೀವು ಮಾಡಬೇಕಂದ್ರೆ ಮಾಡ್ಬೇಕು ಆ ಕೆಲಸನ, ಹೌದಲ್ವಾ? Hold them accountable. An absentee teacher will continue to play truant ಅಂತ ಹೇಳ್ತಾ ಇದ್ದಾರೆ. ಟ್ರುವಾಂಟ್ ಅಂತ ಹೇಳಿದ್ರೆ ಇಲ್ಲಿ ಕೆಲಸಗಳ್ಳತನ, ಹೋಮ್ವರ್ಕ್ ಕೊಟ್ಟರೆ ಮಾಡೋದಿಕ್ಕೆ ಮಗು ಕಳ್ಳತನ ಮಾಡುವಂಥದ್ದು ಅಥವಾ ಆಲಸ್ಯ ತೋರಿಸುವಂಥದ್ದು, ಆಲಸಿ ಅನ್ನುವಂಥ ಮಾತನ್ನು ಇಲ್ಲಿ ಬಳಸಬಹುದು. Truant even if the number of hours he is required to teach goes up.
ನೀವು ಪಾಠ ಮಾಡಬೇಕಾಗಿರುವಂಥ ಗಂಟೆಗಳು ವಾರಕ್ಕೆ ಇಷ್ಟಿದೆಯಲ್ಲ, ಇನ್ನೊಂದು ಸ್ವಲ್ಪ ಹೆಚ್ಚು ಅಂತ ಹೇಳಿ ಹೆಚ್ಚಿಸಿದ್ದಾಗ್ಯೂ ಕೂಡ ಆಲಸಿಯಾಗಿ ಪ್ರವರ್ತಿಸಬಹುದು ಅಂತ. ಪ್ಲೇ ಅಂತಂದರೆ ಇಲ್ಲೇನು ಗೊತ್ತಾ, ಕಿಡಿಗೇಡಿತನ ಅನ್ನುವಂಥದ್ದು ತುಂಬ ಸರಿಯಾದಂಥ ಪದ, ಆಟ ಅಂತ ಹೇಳಿ ಪರಿಗಣಿಸಬಾರ್ದು. All of us are well aware of the unsound state. Unsound state ಅಂದರೆ ದುಸ್ಥಿತಿ ಅನ್ನುವಂಥದ್ದಕ್ಕೆ, ಸ್ಟೇಟ್ ಅಂದರೆ ಕಂಡೀಷನ್, ಪರಿಸ್ಥಿತಿ, ಅನ್ಸೌಂಡ್ ಅಂದರೆ ದುಃಖಕರ, ದುಷ್ಟ ಅಥವಾ ಸರಿಯಾಗಿ ಅಲ್ಲದಂಥದ್ದು ಅಂತ ಹೇಳಿ that the Indian higher education system is in today. ಹೌದು, ಭಾರತೀಯ ಉನ್ನತ ಶಿಕ್ಷಣ ಮಟ್ಟ ಯಾವುದಿದೆ, ಯಾವ ದುಸ್ಥಿತಿಯಲ್ಲಿದೆ ಅನ್ನುವಂಥದ್ದು ನಮಗೆಲ್ಲರ ಅರಿವಿಗೆ ಇರುವಂಥದ್ದು. Thanks to years of sustained financial neglect continue ಮಾಡ್ತಾರೆ. Thanks ಅಂತ ಹೇಳಿದ್ರೆ ಇಲ್ಲಿ ಧನ್ಯವಾದಗಳು ಅಂತಲ್ಲ, ಧನ್ಯವಾದಗಳು ಅಂತಂದರೆ ನಾವು ಸರ್ಕ್ಯಾಸ್ಟಿಕ್ ಆಗಿ ಹೇಳ್ತೀವಲ್ಲ, ಅಂದರೆ ಒಂಥರ ಹಾಸ್ಯ ಮಾಡೋ ಹಾಗೆ, ಅಪಹಾಸ್ಯ ಮಾಡೋ ಹಾಗೆ, ಅಪ್ಪ ಸ್ವಾಮಿ thanks ನಮಸ್ಕಾರ ಅಂತ ಹೇಳ್ತೀವಲ್ವ ನಾವು ಕೆಲವೊಂದ್ಸಲಿ, ಹಾಗಂತಂದರೆ ಅಪಹಾಸ್ಯ ಮಾಡುವ ಹಾಗೆ thanks ಅಂತ ಹೇಳ್ತಿದ್ದಾರೆ. ಫೈನಾನ್ಷಿಯಲ್ ನೆಗ್ಲೆಕ್ಟ್, ಎಷ್ಟು ದುಡ್ಡು ಬರುತ್ತೆ ಕೊಟ್ಬಿಡುವಂಥದ್ದು, ಆ ನೆಗ್ಲಿಜೆನ್ಸ್ ಇದೆಯಲ್ಲ, ಅದಕ್ಕೆ ನಮ್ಮ ದೊಡ್ಡ ಧನ್ಯವಾದ. ಯಾಕಂದರೆ ನಿಮಗೆ ಬೇಕು ಅನ್ನೋದಕ್ಕಿಂತ ಹೆಚ್ಚಿನ ದುಡ್ಡು ಕೊಟ್ಟು ಕೆಲಸದ ಮೇಲೆ ನೀವು ಏನು ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ನಿಗಾ ಇಡದೇ ಇದ್ದಾಗ ಆಗುವಂಥದ್ದು ಅಂಥ ಒಂದು ಆರ್ಥಿಕ ನಿರ್ಲಕ್ಷ್ಯ ಅಂತ ಹೇಳಿ ಮಾತಾಡ್ತಾ ಇದ್ದಾರೆ. Most Indian universities and colleges do not carry out research worth the name. ಹೌದು, ನಾವು ಸಂಶೋಧನೆಯನ್ನು ಮಾಡ್ತಾ ಇದ್ದೀವಿ, ಇಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ, R&D ಎಲ್ಲ ಕಡೆ ಇರುತ್ತೆ. ಆ ಹೆಸರು ಏನಿದೆಯಲ್ಲ, ಆ ಹೆಸರಿನ ಮೌಲ್ಯವನ್ನು ಉಳಿಸುವಷ್ಟು ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವ ಅಂತ ಹೇಳಿದಾಗ ಬಹಳಷ್ಟು ಮಹಾವಿದ್ಯಾಲಯಗಳು, ವಿಶ್ವವಿದ್ಯಾನಿಲಯಗಳು ಅದನ್ನು ಮಾಡ್ತಾ ಇಲ್ಲ ಅಂತ ಹೇಳಿ ಗೊತ್ತಾಗುತ್ತೆ. Even as the number of students entering the colleges has increased, ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಲೇ ಇದೆ. ಇವತ್ತು ಯಾವುದೇ ಹಳ್ಳಿಗಾಡಲ್ಲಿ ನೋಡಿದ್ರು, ಬುಡಕಟ್ಟು ಜನಾಂಗಗಳನ್ನು ನೋಡಿದ್ರು, ಅವರು ಎಲ್ಲರೂ ಕೆಲಸ ಕಾಲೇಜಿಗೆ ಓದೋದಿಕ್ಕೆ ಅಂತ ತೆರಳ್ತಾ ಇದ್ದಾರೆ. Still public investment in higher education has actually ಅಂದರೆ ವಾಸ್ತವತೆಯಲ್ಲಿ ಪಬ್ಲಿಕ್ ಸಾರ್ವಜನಿಕರು ಈ ಹೈಯರ್ ಎಜುಕೇಷನ್ ಮೇಲೆ ಬಂಡವಾಳ ಹೂಡಿಕೆ ಮಾಡಿ ಅಂತಂದರೆ ಬರ್ತಾ ಇಲ್ವಂತೆ. ಮತ್ತು ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚೋಗ್ತಿದೆ, ಆದರೆ ಇಲ್ಲಿ ಬಂಡವಾಳ ಕುಸಿತಾ ಇದೆ. Has actually declined in relative terms.
ಅಂದರೆ ತುಲನಾತ್ಮಕವಾಗಿ ಇಲ್ಲಿ ಕಡಿಮೆ ಆಗ್ತಿದೆ ಅಂತ. ನಾವು ಅಷ್ಟು ಹುಡುಗರಿಗೆ ಇಷ್ಟು ಬಂಡವಾಳ ಮಾಡ್ತಿದ್ರು, ಇವತ್ತು ಬಂಡವಾಳ ಇಷ್ಟು ಜಾಸ್ತಿ ಆಗಿದೆಯಲ್ಲ ಅಂತಂದರೆ ಬಂಡವಾಳ ಏರಿಕೆ ನೋಡಬೇಡಿ, ಹುಡುಗರ ಸಂಖ್ಯೆ ಎಷ್ಟು ಏರಿಕೆ ಆಗಿದೆಯೋ ಅದಕ್ಕೆ ರಿಲೇಟಿವ್ ಆಗಿ ಅದಕ್ಕೆ ಸರಿಯಾಗಿ ಏನಾದ್ರೂ ಮಾಡ್ತಾ ಇದೀವ ಹೂಡಿಕೆಯನ್ನು ಅಥವಾ ಆಗ್ತಾ ಇದೆಯಾ ಅನ್ನುವಂಥದ್ದನ್ನೇ ನಾವು ನೋಡಬೇಕು ಅಂತ ಹೇಳ್ತಾ ಇದ್ದಾರೆ. ಸರಿ ಅಲ್ವಾ ಸ್ನೇಹಿತರೆ? ನಮಗೆ ಗೊತ್ತಾಗಿದೆ ಉನ್ನತ ಶಿಕ್ಷಣ ಮಟ್ಟದ ಕುಸಿತದ ಬಗ್ಗೆ ಇಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಧ್ಯಾಪಕರ ಅಥವಾ ಬೋಧಕ ವರ್ಗದ ನಿರ್ಲಕ್ಷ್ಯ, ಅವ್ರ ಜೊತೆಗೆ ಅವರ ಆಲಸ್ಯತನಕ್ಕೆ ಪುಷ್ಟಿ ಕೊಡುವಂತಿರುವಂಥ UGC ಹಾಗೂ ಮತ್ತಿನ್ನಿತರ ಸಂಸ್ಥೆಗಳ ಬಗೆಗೆ ಮಾತಾಡ್ತಾ ಇದ್ದಾರೆ. ನಾವಿದರ ಪದಶಃದ ಗ್ಲಾಸರಿ, ಕಾಂಟೆಕ್ಸ್ಚುಯಲ್ ಮೀನಿಂಗ್, ಸಂದರ್ಭಾನುಸಾರದ ಅರ್ಥವನ್ನು ನೋಡ್ಬಿಟ್ಟು ಈ ವಾಕ್ಯಬಂಧದ ಅನುವಾದವನ್ನು ಕೂಡ ನೋಡ್ಕೊಂಡ್ಬಿಡೋಣ ಅಲ್ಲ ಸ್ನೇಹಿತರೆ. ಕ್ವಾಲಿಟಿ ಅಂದರೆ ಗುಣಮಟ್ಟ, ಟೀಚಿಂಗ್ ಅಂದರೆ ಬೋಧನೆ, ಅಕಾಡೆಮಿಕ್ ಅಂದರೆ ಶೈಕ್ಷಣಿಕ, ವರ್ಕ್ ಅಂದರೆ ಕಾರ್ಯ, ಜನರಲ್ ಅಂದರೆ ಸಾಧಾರಣವಾಗಿ, ಹಾಗೇನೇ ಡಿಕ್ಲೈನ್ ಇಳಿಮುಖವಾಗು, ವೈಲ್ ಅಂತಂದರೆ ಹೌದಾಗ್ಯೂ, ಹೌದು ಅದಾಗ್ಯೂ, ಸರಿ ಅಲ್ವಾ? ಕಾಲೇಜ್ ಅಂತ ಹೇಳಿದ್ರೆ ಮಹಾವಿದ್ಯಾಲಯ. ಎಲ್ಲ ಸ್ನೇಹಿತರು ಕೂಡ ಸ್ಪೆಲ್ಲಿಂಗ್ಗಳನ್ನು ಸರಿಯಾಗಿ ಗಮನಿಸ್ಕೊಂಡ್ಬಿಡ್ಬೇಕು. ಕಾಲೇಜ್ ಅಂದರೆ ಮಹಾವಿದ್ಯಾಲಯ. ಎಷ್ಟೊಂದು ಜನ ಈ ಬದಲು ಎ ಅನ್ನ ಬರೆಯುವಂಥದ್ದನ್ನು ನೋಡ್ತಾ ಇರ್ತೀವಿ, ಸರಿ ಮಾಡ್ಕೊಂಬಿಡಿ. ಮತ್ತು ಟೀಚರ್ಸ್ ಅಂದರೆ ಬೋಧಕರು, ಕ್ಲಾಸಸ್ ತರಗತಿಗಳು, ರೆಗ್ಯುಲರ್ಲಿ ನಿಯಮಿತವಾಗಿ, ಇನ್ಸ್ಟಿಟ್ಯೂಷನ್ ಸಂಸ್ಥೆಗಳು ಅಂತ ಹೇಳಿ, ಕನ್ಸರ್ನ್ಡ್ ಸಂಬಂಧಪಟ್ಟ. ಸ್ನೇಹಿತರೆ ಬಾ ಬಿಟ್ಟೋಗಿದೆ ಇಲ್ಲಿ, ಬಾ ಬರ್ಕೊಂಬಿಡಿ, ದೊಡ್ಡ ಬಾ ಅಲ್ಲ ಚಿಕ್ಕ ಬಾನೇ ಬರ್ಕೋಬೇಕು. ಸಂಬಂಧಪಟ್ಟ ನಾವು ಬರೆದಿರೋ ಅಂಥದ್ದು ಸಾಧಾರಣವಾಗಿ ತಪ್ಪು ಮಾಡಲ್ಲ, ಸರಿಯಾಗಿರುತ್ತೆ. ಫೈಂಡ್ ಕಂಡುಕೊಳ್ಳು, ಪ್ರಾಪರ್ ಸರಿಯಾದ, ವೇ ಅಂದರೆ ಮಾರ್ಗ, ಹಾಗೆಯೇ ಹೋಲ್ಡ್ ಅಂದರೆ ಹಿಡಿದಿಡು, ಅಕೌಂಟಬಲ್ ಅಂದರೆ ಹೊಣೆಗಾರರು, ಆಬ್ಸೆಂಟಿ ಅಂದರೆ ಗೈರು ಹಾಜರಾದ, ಕಂಟಿನ್ಯೂ ಅಂತಂದರೆ ಮುಂದುವರೆ, ಸರಿನಾ? ಆಮೇಲೆ ಪ್ಲೇ ಅಂದರೆ ನಾ ಹೇಳಿದೆ ಕಿಡಿಗೇಡಿತನ ಪ್ರದರ್ಶಿಸು, ಟ್ರುವಾಂಟ್ ಅಂದರೆ ಕೆಲಸಗಳ್ಳತನ ಅಥವಾ ಆಲಸಿ ಅಂತ ಹೇಳೋಣ. ಹಾಗೆಯೇ ರಿಕ್ವೈರ್ಡ್ ಅಂದರೆ ಬೇಕಾಗಿರುವಷ್ಟು, ಟೀಚ್ ಅಂದರೆ ಬೋಧಿಸು, ಸರಿ ಅಲ್ವಾ? ಆಮೇಲೆ ನೆಕ್ಸ್ಟು ಗೋಸ್ ಅಪ್ ಅಂತ ಹೇಳಿದ್ರೆ ಹೆಚ್ಚಾಗು, ಗೋಸ್ ಅಪ್ ಅಂದರೆ ಹೆಚ್ಚಾಗು, ಅವೇರ್ ಅಂದರೆ ಅರಿವಿದೆ, ಅನ್ಸೌಂಡ್ ಅಂದರೆ ಬಲಹೀನ ಅನ್ನೋದಕ್ಕೆ ಅನ್ಸೌಂಡ್, ಸ್ಟೇಟ್ ಅಂದರೆ ಪರಿಸ್ಥಿತಿ, ಎರಡನ್ನು ಸೇರಿಸಿ ಬರೆದಾಗ ಅನ್ಸೌಂಡ್ ಸ್ಟೇಟ್ ಅಂದಾಗ ದುಸ್ಥಿತಿ ಅಂತ ಹೇಳಿಬಿಟ್ರೆ ನಡೆಯತ್ತೆ. ನಮಗೆ ತಿಳಿಲಿ ಅಂತ ನಾನು ಪ್ರತ್ಯೇಕಿಸಿ ಪದಗಳನ್ನು ಬರೆದಿದ್ದೀನಿ. ಹೈಯರ್ ಅಂದರೆ ಉನ್ನತ, ಎಜುಕೇಷನ್ ಶಿಕ್ಷಣ, ಸಿಸ್ಟಮ್ ಪದ್ಧತಿ. Thanks ಅಂದರೆ ಧನ್ಯವಾದ, ನಾ ಬರ್ದಿದ್ದೀನಿ ಬ್ರ್ಯಾಕೆಟಲ್ಲಿ ಅಪಹಾಸ್ಯವಾಗಿ ಅಂತ, ಯಾಕಂದರೆ ನಾವು ಕಲಿತಿರೋದೇ ಸಂದರ್ಭಾನುಸಾರದ ಅರ್ಥ. ಇಯರ್ಸ್ ಅಂದರೆ ವರ್ಷಗಳು, ಸಸ್ಟೈನ್ಡ್ ಅಂದರೆ ನಿರಂತರ, ಫೈನಾನ್ಷಿಯಲ್ ಆರ್ಥಿಕ, ನೆಗ್ಲೆಕ್ಟ್ ಅಂದರೆ ನಿರ್ಲಕ್ಷಿಸು, ಯೂನಿವರ್ಸಿಟೀಸ್ ವಿಶ್ವವಿದ್ಯಾನಿಲಯಗಳು, ಕ್ಯಾರಿ ಔಟ್ ನಡೆಸು, ರಿಸರ್ಚ್ ಸಂಶೋಧನೆ, ವರ್ತ್ ನಡೆಸು, ಎಂಟರಿಂಗ್ ಪ್ರವೇಶಿಸುತ್ತಿರುವ, ಇನ್ಕ್ರೀಸ್ಡ್ ಹೆಚ್ಚಾಗಿದೆ, ಡ್ರಾಸ್ಟಿಕಲಿ ಗಣನೀಯವಾಗಿ, ಪಬ್ಲಿಕ್ ಅಂದರೆ ಸಾರ್ವಜನಿಕ, ಇನ್ವೆಸ್ಟ್ಮೆಂಟ್ ಬಂಡವಾಳ, ಆ್ಯಕ್ಚುಲಿ ವಾಸ್ತವವಾಗಿ, ಡಿಕ್ಲೈನ್ಡ್ ಕಡಿಮೆ ಮಾಡು, ರಿಲೇಟಿವ್ ಟರ್ಮ್ಸ್ ಅಂದರೆ ತುಲನಾತ್ಮಕವಾಗಿ ಅನ್ನುವಂಥದ್ದು ಸರಿ. ವಾಕ್ಯಬಂಧದ ಅನುವಾದ ಹೀಗಿದೆ: ಸಾಮಾನ್ಯವಾಗಿ ಬೋಧನೆ ಮತ್ತು ಶೈಕ್ಷಣಿಕ ಕೆಲಸದ ಗುಣಮಟ್ಟ ಕುಸಿಯುತ್ತದೆ, ಸಾಧಾರಣವಾಗಿ ಕುಸಿಯುತ್ತೆ. ಕೆಲವು ಕಾಲೇಜು ಶಿಕ್ಷಕರು ಇಲ್ಲಿಂದ ಇವತ್ತಿನ ಮಾತು ಮಾತಾಡ್ತಾ ಬಂದಿದ್ದಾರೆ. ಕೆಲವು ಕಾಲೇಜು ಶಿಕ್ಷಕರು ತರಗತಿಗಳನ್ನು ನಿಯಮಿತವಾಗಿ ತೆಗೆದುಕೊಳ್ಳುವುದಿಲ್ಲ ಎಂಬುದು ನಿಜವಾದರೂ UGC, University Grants Commission ಅಲ್ಲ, ಮತ್ತು ಸಂಬಂಧಪಟ್ಟ ಸಂಸ್ಥೆಗಳು ಅವರನ್ನು ಹೊಣೆಗಾರರನ್ನಾಗಿ ಮಾಡಲು ಸರಿಯಾದ ಮಾರ್ಗವನ್ನು ಕಂಡುಕೊಳ್ಳಬೇಕು. ಗೈರು ಹಾಜರಾದ ಶಿಕ್ಷಕರು ಬೋಧನೆಗೆ ಅಗತ್ಯವಿರುವ ಗಂಟೆಗಳ ಸಂಖ್ಯೆ ಹೆಚ್ಚಿದ್ದರೂ ಸಹ ಕೆಲಸಗಳ್ಳನಾಗಿ ಮುಂದುವರಿಯುತ್ತಿರುತ್ತಾನೆ. ಹೌದಲ್ವಾ? ಶಿಕ್ಷಕನೊಬ್ಬ ಹಾಗೆ ಆಲಸಿಯಾಗಿ ಮುಂದುವರಿಯುತ್ತಾನೆ. ಇಂದು ಭಾರತೀಯ ಉನ್ನತ ಶಿಕ್ಷಣ ವ್ಯವಸ್ಥೆ ಯಾವ ದುಸ್ಥಿತಿಯಲ್ಲಿದೆ ಎಂದು ನಮಗೆಲ್ಲರಿಗೂ ಚೆನ್ನಾಗಿ ತಿಳಿದಿದೆ. ವರ್ಷಗಳ ನಿರಂತರ ಆರ್ಥಿಕ ನಿರ್ಲಕ್ಷ್ಯವೇ ಇವೆಲ್ಲಕ್ಕೂ ಮುಖ್ಯ ಕಾರಣ. ಹೆಚ್ಚಿನ ಭಾರತೀಯ ವಿಶ್ವವಿದ್ಯಾನಿಲಯಗಳು ಮತ್ತು ಕಾಲೇಜುಗಳು ಹೆಸರಿಗೆ ಯೋಗ್ಯವಾದ ಸಂಶೋಧನೆಯನ್ನು ನಡೆಸುವುದಿಲ್ಲ. ಕಾಲೇಜುಗಳಿಗೆ ಪ್ರವೇಶಿಸುವ ವಿದ್ಯಾರ್ಥಿಗಳ ಸಂಖ್ಯೆಯು ತೀವ್ರವಾಗಿ ಹೆಚ್ಚುತ್ತಿದೆಯಾದರೂ, ಡ್ರಾಸ್ಟಿಕಲಿ ಇನ್ಕ್ರೀಸಿಂಗ್, ಉನ್ನತ ಶಿಕ್ಷಣದಲ್ಲಿ ಸಾರ್ವಜನಿಕ ಹೂಡಿಕೆಯು ವಾಸ್ತವದಲ್ಲಿ ಆ್ಯಕ್ಚುಯಲಿ ತುಲನಾತ್ಮಕವಾಗಿ ಇನ್ ರಿಲೇಟಿವ್ ಟರ್ಮ್ಸ್ ಕಡಿಮೆಯಾಗಿದೆ, ಹ್ಯಾಸ್ ಡಿಕ್ಲೈನ್ಡ್ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇದರೊಂದಿಗೆ ಈ ಒಂದು ಸರಣಿಯನ್ನು ಪೂರ್ತಿ ಮಾಡ್ತಾ ಇದ್ದೀವಿ. ಎಲ್ಲ ಸ್ನೇಹಿತರಿಗೂ ಒಳ್ಳೆಯದಾಗಲಿ. ನಿಮ್ಮನ್ನು ನಾನು ತರಗತಿಗಳಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಈ ಹುದ್ದೆ ನಿಮ್ಮದಾಗಲಿ ಅಂತ ಆಶಿಸ್ತಾ ಸೈನಿಂಗ್ ಆಫ್, ಟೀಮ್ JNANA GANGOTHRI. ನಮಸ್ಕಾರ.